ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವಿವತ್ತ ಚಕ್ಲಿ ಮಾಡೀವ್ರಿ. ಚಕ್ಲಿ ಭಾರಿ ಬೆಸ್ಟ್ ಆಗ್ಯಾವ್ರಿ. ಈ ಲಕ್ಷ್ಮೀ ಪೂಜೆಗೆ ಮಾಡಿದೀವ್ರಿ ನಾವು. ಇಲ್ಲಿ ಚಕ್ಲಿ ಮಾಡೋದಕ್ಕೆ ಏನೇನು ಅನ್ನೋದು ನೋಡ್ಕೊಂಡ್ ಬರ್ ಬರ್ರಿ. ಇದು ನೋಡ್ರಿ, ಹಿಟ್ಟ ಬಿಸ್ಕೊಂಬಂದೀವ್ರಿ. ರವಾ ಅಕ್ಕಿ ಕೂಡಿಸ ಚಂದಂಗೆ ಹುರ್ಕೊಂಡ್ ಕೇಸಿಂದ ಬಿಸ್ಕೊಂಬಂದೀವ್ರಿ. ಅದನ್ನೇನ ಹುರಿದು ತೋರ್ಸಿಲ್ರಿ ನಾವು ವಿಡಿಯೋದಾಗ. ಈಗ ನೋಡ್ರಿ, ಇಲ್ಲಿ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವ್ರಿ. ಇವು ಅಜ್ವಾನ್ ಅದಾವ್ರಿ, ಇವು ಬಿಳಿ ಎಳ್ಳು ಅದಾವ್ರಿ. ನೋಡ್ರಿ, ಇಲ್ಲಿ ಬಿಳಿ ಎಳ್ಳು ಆದ ನಂತರ ಇದು ಚಕ್ಲಿ ಮಸಾಲೆ ಐತ್ರಿ, ಇದು ಖಾರದ ಪುಡಿ ಐತ್ರಿ, ಬಂಗಿ ಪುಡಿ. ನೋಡ್ರಿ, ಇಲ್ಲಿ ಇಷ್ಟು ಕೂಡ ಹಾಕಿದೀವ್ರಿ. ಅಂದ್ರ ಒಂದ್ ಕೆ ಜಿದ ಐತ್ರಿ ಅದು ಹಿಟ್ಟ. ಈ ರೀತಿ ಅಷ್ಟು ಹಾಕಿದ್ದಿಂದ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡ್ರಿ, ಇಲ್ಲಿ ಈ ರೀತಿ ಅವನ್ನ ಹುರಿದು ತೋರಿಸ್ಬೇಕಂತ ಮಾಡಿದ್ದೀವ್ರಿ. ಆ ಟೈಮ್ದಾಗ ಲೈನ್ ಇದ್ರಕಿಲ್ರಿ, ಲೈಟ್ ಹೋಗಿದ್ವು ಅನ್ನಾನ ಹಂಗ ಹುರ್ಕೊಂಡಿವ್ರಿ ನಾವು. ಇಲ್ಲಿ ಈ ರೀತಿ ಎಣ್ಣೆ ಬಿಸಿ ಮಾಡ್ಕೋಬೇಕ್ರಿ. ಚಲೋ ತಂಗೆ ಬಿಸಿ ಮಾಡ್ಕೊಂಡ ಹಾಕ್ಬೇಕ್ರಿ. ಹಾಕಿಂದ ಚಮಚೆ ತಗೊಂಡು ಈ ರೀತಿ ಚಲೋ ತಂಗೆ ಮಿಕ್ಸ್ ಮಾಡ್ಬೇಕ್ರಿ. ಇದನ್ನ ಮಿಕ್ಸ್ ಮಾಡಿದ್ದಿಂದ ಒಂದ್ ಸ್ವಲ್ಪ ಆರಿದ್ದಿಂದ ಈ ರೀತಿ ಕೈಲೆ ಕೈಲೆ ಮಾಡ್ಕೋತ ಕೂಡ್ಸ್ಕೋತ ಪೂರ್ಣ ವೈಟ್ ಹಿಟ್ಟು ಹೋಗಿ ಈ ರೀತಿ ಕಲರ್ ಬರ್ಬೇಕ್ರಿ. ಅಲ್ಲಿವರೆಗೆ ಮಿಕ್ಸ್ ಮಾಡ್ಕೋಬೇಕು ಇದನ್ನ. ನೋಡ್ರಿ, ಇಲ್ಲಿ ಯಾವ ರೀತಿ ಆಗೈತಿ ಅನ್ನೋದು. ಇವು ಬಿಸಿ ನೀರ್ ಅದಾವ್ರಿ. ಬಿಸಿ ಅಂದ್ರ ಒಂದ್ ಸ್ವಲ್ಪ ಉಗುರ್ ಬೆಚ್ಚಕರಿ, ಅಷ್ಟು ಬಿಸಿ ಮಾಡ್ಕೊಂಡಿವ್ರಿ. ಬಿಸಿ ಮಾಡ್ಕೊಂಡ ಸ್ವಲ್ಪ ಸ್ವಲ್ಪ ಹಾಕೊಂಡ ನಾದ್ಕೋತ ಹೋಗ್ಬೇಕ್ರಿ ಇದನ್ನ. ನೋಡ್ರಿ, ಈಗ ಇಲ್ಲಿ ನಾದಾಯ್ತದು. ಮತ್ತ ಈಗ ಏನೈತ್ರಿ, ರವಾ ಅಕ್ಕಿ ಹುರಿದ್ ಬಿಸ್ಕೊಂಡ್ ಬಂದದ್ದು ಬೀಸಿದ ಗುಪ್ಲೆ ತಂದ್ ಮಾಡೋರಿದ್ರ, ಬಿಸ್ಕೊಂಡ್ ಬಂದ್ ಗುಪ್ಲೆ ಮಾಡೋರಿದ್ರ ಬಿಸಿ ನೀರ್ ಹಾಕ್ಬೇಡ್ರಿ. ಯಾಕಂದ್ರ ರವಾ ಮೊದ್ಲ ಇದಿರ್ತೈತ್ರಿ, ಹೆಂಗ್ ಹೆಂಗ್ ನಾತೀವ್ ಹಂಗ ಹೆಂಗ್ ಜಿಗಟಾಕತ್ರಿ. ಚಕ್ಕಲಿ ಮಾತ್ರ ಬಾರಿ ಪಳ್ಳ ಆಕ್ಕಾವ್ರಿ. ನೋಡ್ರಿ, ಇಲ್ಲಿ ಯಾವ ರೀತಿ ಹದ ಆಗೈತಿ ಅನ್ನೋದು ನಾವು ನಿಮಗ್ ತೋರ್ಸಾಕ್ತಿದೀವಿ. ನೋಡ್ರಿ, ಇಲ್ಲಿ ಇಷ್ಟ ಬಸ್ ತಕತ್ರಿ. ನಾವು ಒಂದಿಟ ಬಿಸ್ಕೊಂಡ್ ಬಂದ ಹಿಟ್ಟೆಲ್ಲ ಬಿಸಿ ಆರಿತ್ರಿ ಅದು. ಅದ್ರ ದಶಿಂದ ಒಂದ್ ಸ್ವಲ್ಪ ಬಿಸಿನೀರು ನಾವು ಇದನ್ ಮಾಡ್ಕೊಂಡಿವ್ರಿ. ಇಲ್ಲೇ ಒಂದ್ ಪ್ಲೇಟಿಗೆ ಎಣ್ಣೆ ಹಚ್ಚಾಕತ್ತೀವ್ರಿ ಒಂದ್ ಈಟ. ಇದ ನೋಡ್ರಿ ಚಕ್ಲಿ ಮನಿ. ಇದಕ್ಕೊಂದು ಈಟ್ ಎಣ್ಣೆ ಹಚ್ಚಿ ಸವರ್ ಕೇಸಿಂದ ಹಾಕಿ ಬಿಡುದ್ರಿ. ಹಾಕಿ ಆ ಚಕ್ಲಿ ಮನಿಗೆ ಅಟ್ ಹಚ್ಚೋದ್ರಿ. ಹಿಂಗೆ ಅಡ್ಡ ಬಳ್ಳಿಲಿ ಒಂದ್ ಸ್ವಲ್ಪ ತಗೊಂಡ ಪೈಲ ಸಲ ಅಷ್ಟ ಹಚ್ಚೋದ್ರಿ.
ನೋಡ್ರಿ ಇಲ್ಲಿ ಒಂದು ಕೆ ಜಿದ ಅನ್ನನ ಇಷ್ಟುಕೊಂಡ ಆಗ್ಯಾವ್ರಿ ಅವು ಉಳ್ಳಿ. ನಾವು ಎಷ್ಟು ಬೇಕು ನೋಡ್ಕೊಂಡು ನೋಡ್ಕೊಂಡ ಇದನ್ನ ಮಾಡೋದ್ರಿ, ತಗೊಂಡು ತಗೊಂಡ. ನೋಡ್ರಿ ಇಲ್ಲಿ ಇಷ್ಟುಕೊಂಡ ತೆಗೆದ ಕೇಸಿಂದ ಎಷ್ಟು ಬೇಕಷ್ಟು ಹಾಕಿ ಮಾಡ್ಕೋದ್ರಿ. ಚಕ್ಲಿ ಅಂತೂ ಭಾರಿ ಬೆಸ್ಟ್ ಆಗ್ಯಾವ್ರಿ. ಈಗಾಗಲೇ Ammana aduge ಚಾನಲ್ದಾಗ ಒಂದು ಎರಡರಿಂದ ಮೂರು ಥರ ಚಕ್ಲಿ ಮಾಡೋದು ತೋರ್ಸಿದೀವ್ರಿ ನಾವು. ಒಂದ್ಸಲ ಹೋಗಿ ನೋಡಿ ಬರ್ರಿ. ಈಗ ಏನೈತಿ, ರವಾ ಅಕ್ಕಿದ್ಲಿ ಅಷ್ಟ ಮಾಡೀವ್ರಿ. ರವಾ ಅಂದ್ರ ಸಣ್ಣ ರವಾ ರೀ, ಉಂಡಿ ಕಟ್ಟೋ ರವಾ ಇರ್ತೈತ್ರಲ್ಲ, ಆ ರವಾ ಹುರ್ಕೊಂಡಿವ್ರಿ. ಎರಡು ಗ್ಲಾಸ್ ಅಕ್ಕಿ ತಗೊಂಡ್ರೆ ಎರಡು ಗ್ಲಾಸ್ ರವಾ, ಒಟ್ಟು ಸಮ ಸಮ ಹಾಕೋದ್ರಿ. ನೀವು ಬೇಕಾದಷ್ಟು ಮಾಡ್ರಿ, ಖರೆ ಸಮ ಇಟ್ಕೊಂಡ ಮಾಡ್ಕೋದ್ರಿ. ನೋಡ್ರಿ ಈಗ ಎಲ್ಲಿ ಇಷ್ಟು ದೂರಿಂದ ಹಾಕಾಕತ್ತೀವಿ, ಎಲ್ಲಿ ಚಕ್ಲಿ ಕಟ್ ಆಗಿಲ್ರಿ, ಅದು ಹಿಟ್ಟ ಅಷ್ಟು ಮಸ್ತ್ ಬರ್ತಾವ್ರಿ. ನಾದುಣ್ಕಿನೂ ಚಲೋ ಆಗ್ಬೇಕು, ಎಲ್ಲಾ ತರ ಹಾಕುನ್ಕಿ ಕರೆಕ್ಟ್ ಹಾಕುದ್ರಿ, ಭಾರಿ ಬೆಸ್ಟ್ ಆಕಾವು. ನೋಡ್ರಿ ಇಲ್ಲಿ ಈ ರೀತಿನ ಮಾಡ್ಕೊಂಡಿವ್ರಿ ನಾವು. ಎರಡ್ ನಮೂನಿ ಮಾಡೀವ್ರಿ ಇದ್ರೊಳಗನ. ನೋಡ್ರಿ ಇಲ್ಲಿ ಗ್ಯಾಸ್ ಮೇಲೆ ಎಣ್ಣೆ ಅಂತೂ ಕಾದೈತ್ರಿ ಕಡಾವಂಗಿ ಒಳಗ. ಈ ರೀತಿ ಬಿಟ್ಕೊಂಡಿವ್ ನೋಡ್ರಿ. ಇವು ದೊಡ್ಡ ದೊಡ್ಡನು ಮಾಡೀವ್ರಿ, ದೇವ್ರ ಮುಂದೆ ಇಡೋಕಂತ ಹೇಳಿ ಸಣ್ಣನು ಮಾಡ್ಕೊಂಡಿವ್ರಿ ಅದ ಹಿಟ್ನ್ಯಾಗನ. ನೋಡ್ರಿ ಇಲ್ಲಿ ಎಷ್ಟ್ ಚಂದ ಬಂದಾವ ನೋಡ್ರಿ. ಬಿಳಿ ಎಳ್ಳ ಅಜ್ವಾನ ಹೆಂಗ್ ಕಾಣಕತ್ಯಾವ ನೋಡ್ರಿ ಅದ್ರೊಳಗ. ಈ ರೀತಿ ಎಲ್ಲಾ ತರ ಇದು ಎರಡು ತರ ಚಲೋ ತಂಗ ಸಣ್ಣಂಗ್ ಬಿಸ್ಕೊಂಡ್ ಬಂದೀವಿ ಅಂದ್ರ ಇಷ್ಟೆಲ್ಲಾ ತರ ಜೋಡ್ನ ಹಾಕಿ ಮಾಡಿ ನೋಡ್ರಿ, ಭಾರಿ ಬೆಸ್ಟ್ ಆಕಾವ್ ಚಕ್ಲಿ ಅಂತರು. ನೋಡ್ರಿ ಇಲ್ಲಿ ಇನ್ನೊಂದ ಮಾಡ್ತೀವಿ ನೋಡ್ರಿ. ಇಷ್ಟ ಹಾಕಿಸಿಂದ ಒಂದ್ ಸ್ವಲ್ಪ ಕೈಲಿ ಒತ್ತಿ ಬಿಡೋದ್ರಿ, ಅಂದ್ರ ಕರೆಕ್ಟ್ ಆಕತ್ರಿ. ಮತ್ತ ಹಿಟ್ಟು ಭಾಳ ಮಿದು ಇಟ್ಕೋಬಾರ್ದ್ರಿ. ಭಾಳ ಮಿದು ಇಟ್ಕೋತಂದ್ರ ಚಕ್ಲಿ ಇವು ಏನು ಗೋಳನ ಕಾಣುದಿಲ್ರಿ ಚಕ್ಲಿವು. ಹಂಗ ಒಟ್ ಸಪಾಯಿ ಹಂಗ ಬೀಳ್ತತ್ರಿ ಅದು ಹಿಟ್ಟು ಮಿದು ಆತಂದ್ರ. ನೋಡ್ರಿ ಇಲ್ಲಿ ಇಷ್ಟ್ ಈ ರೀತಿ ಕೈಲೆ ತಗೊಂಡ್ ಹಾಕ್ಬೋದ್ರಿ, ಏನೂ ಆಗೋದಿಲ್ಲ, ಕೈಗೆ ಅಂಟ್ಕೊಳಂಗಿಲ್ಲ, ಭಾರಿ ಬೆಸ್ಟ್ ಆಕಾವ್ರಿ. ನೋಡ್ರಿ ಈಗ ಇದು ಒಂದ್ ಚಕ್ಲಿ ರೆಡಿ ಆತ್ರಿ. ಒಂದ್ ಸ್ವಲ್ಪ ಹಾಕಿದ್ದಿಂದ ಅತ್ತಟ್ ಇತ್ತಟ್ ಹೊಳ್ಸ್ಯಾಡಿ ತಿರುವಿ ಹಾಕುದ್ರಿ. ತಿರುವಿ ಹಾಕಿಸಿಂದ ತೆಗೆದು ಬಿಡುದ್ರಿ. ಅಗ್ದಿ ಪೂರ್ತಿ ಗರಿಗರಿಯಾಗಿ ಭಾರಿ ಬೆಸ್ಟ್ ಆಗ್ಯಾವು ನೋಡ್ರಿ. ಇಲ್ಲಿ ಇದನ್ನು ಒಂದ್ ತೆಗ್ದಿವಿ ನೋಡ್ರಿ. ಇಲ್ಲಿ ಮಾಡಿದಂಥ ಚಕ್ಲಿ ತಂದ ಪ್ಲೇಟಿಗೆಲ್ಲ ಸರ್ವ್ ಮಾಡೀವಿ ನೋಡ್ರಿ.
ನೋಡ್ರಿ, ಇದು ರವಾ ಅಕ್ಕಿ ಮಾಡಿದ್ದು ಚಕ್ಲಿ ರೆಸಿಪಿ ನಿಮಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಅಮ್ಮನ ಅಡುಗೆ ಚಾನಲ್ಗೆ ಸಪೋರ್ಟ್.